ಓಯ್,
ಎಂತ?
ಎಂತ ಗೊತ್ತುಂಟಾ, ಸುಮಾರು ದಿವಸದಿಂದ ಚಿನ್ನದ್ದು ಕಿವಿದೊಂದು ಕೇಳ್ತಿದ್ದಲ್ಲ, ಪ್ಲೀಸ್ ಈ ಸಲ ಅದು ತೆಗೆದು ಕೊಡ್ತೀರಾ?
ಎಂತ ಚಿನ್ನದ ರೇಟು ಕೇಳಿದ್ಯಾ? ಚಿನ್ನದ ರೇಟು ಕೇಳಿದರೆ ಈಗ ತಲೆ ತಿರುಗುವಾಗೆ ಉಂಟು. ಈಗೆಲ್ಲ ಎಂತ ಬೇಡ, ಸುಮ್ಮನೆ ಕೂತುಕೋ.
ಎಷ್ಟು ಸಮಯ ಆಯಿತು ನಾನು ಕೇಳುದು, ಪ್ಲೀಸ್ ಈ ಸಲ ಆದರೂ ತೆಗೆದು ಕೊಡಿ.
ಎಂತ ಚಿನ್ನ ತೆಗೆಯುವುದಾ? ಚಿನ್ನ ತೆಗೆಯುವುದಂತ ಹೇಳಿದರೆ ಸುಲಭವ? ಚಿನ್ನದ ರೇಟಿನ ಮೇಲೆ ನಾವು ಆ ಚಾರ್ಜ್, ಈ ಚಾರ್ಜ್, ವೇಸ್ಟೇಜು ಮತ್ತು ಮೇಕಿಂಗ್ ಚಾರ್ಜು, ಅದು ಇದು ಅಂತೇಳಿ ಜಿ ಎಸ್ ಟಿ ಅದೆಲ್ಲ ಹಾಕಿ ನಮ್ಮನ್ನು ಚಿನ್ನ ತೆಗೆದಷ್ಟೇ ದುಡ್ಡು ಮತ್ತೆ ಪುನಃ ಮಾಡ್ತಾರೆ. ಈಗೆಲ್ಲ ಚಿನ್ನ ತೆಗೆಯುವುದು ಬೇಡ, ನೀನೊಮ್ಮೆ ಸುಮ್ಮನೆ ಕೂತ್ಕೋ.
ನೀವು ಪ್ರತಿ ಸಲ ಹೀಗೆ ಚಿನ್ನ ಬೇಡ ಬೇಡ ಅಂತ ಹೇಳಿಕೊಂಡು ಹೋದ್ರೆ ಪ್ರತಿ ಸಲ ಪ್ರತಿದಿನ ಚಿನ್ನಕ್ಕೆ ರೇಟ್ ಏರಿಕೊಂಡು ಹೋಗುದಲ್ಲ, ಪ್ಲೀಸ್.
ಬೇಡ ಬೇಡ, ಸುಮ್ಮನಿರು. ನಾವು ಇನ್ನೊಮ್ಮೆ ತಗೊಳ್ಳುವ, ಒಂದು ಸ್ವಲ್ಪ ಸಮಯ ಹೋಗಲಿ, ಮತ್ತೆ ತೆಗೆಯುವ. ನಾನೊಂದು ಚಿಟ್ಟು ಫಂಡಲ್ಲೆಲ್ಲ ಕಟ್ತಾ ಇದ್ದೇನೆ, ಅದರಲ್ಲಿ ಸಿಕ್ಕುವಾಗ ತೆಗೆಯುವ.
ಆಯ್ತು, ಹಾಗಾದ್ರೆ ಈಗ ನನಗೆ ಇದು ಎಂತ ಚಿನ್ನದ ರೇಟ್ ಜಾಸ್ತಿ ಆಗೋದನ್ನಂತೂ ನನಗೆ ಕಡಿಮೆ ಮಾಡ್ಲಿಕ್ಕೆ ಆಗೋದಿಲ್ವೇ? ಎಲ್ಲಿಯಾದರೂ ಸ್ವಲ್ಪ ಮೇಕಿಂಗ್ ಚಾರ್ಜಲ್ಲೋ ವೇಸ್ಟೇಜಲ್ಲೋ ಕಡಿಮೆ, ಸ್ವಲ್ಪ ಕಡಿಮೆ ಪರ್ಸೆಂಟೇಜಲ್ಲಿ ಕೊಡ್ತಾರೆ ಅಂತ ಹೇಳಿ ಆದರೆ ಅಂತಹ ಚಿನ್ನದ ಅಂಗಡಿಯಲ್ಲಿ ಆದರೂ ಇದ್ದರೆ ಅಲ್ಲಿಂದ ನನಗೆ ತೆಗೆಸಿ ಕೊಡ್ತೀರಾ?
ಹಾಗೆ ಎಲ್ಲಿಯಾದರೂ ಸಿಕ್ಕಿದರೆ ನೋಡುವ.
ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನೋಡಿದ್ರಲ್ಲ ನನ್ನ ಗಂಡ ಹೇಳಿದ ಉತ್ತರ. ಎಂತ ಮಾಡುದು, ಚಿನ್ನದ ಬೆಲೆ ಗಗನಕ್ಕೇರಿದೆ. ಯಾರಿಗಾದ್ರೂ ಸಹ ಅಷ್ಟೇ ತಲೆಬಿಸಿ ಆಗೋದಿಲ್ವಾ? ಅನಿವಾರ್ಯ ಅಂತ ಹೇಳಿದ್ರೆ ತೆಗಿಬೇಕಿದ್ರು ಯೋಚನೆ ಮಾಡಿ ತೆಗಿಬೇಕಾಗ್ತದೆ, ಅಷ್ಟು ರೇಟ್ ಏರಿದೆ. ದೊಡ್ಡ ಜನರಾಗಿ ಗಂಡನಲ್ಲಿ ಹೇಳಿದ್ದೇನೆ, ಕಡಿಮೆ ವೇಸ್ಟೇಜ್ನಲ್ಲಿ ಎಲ್ಲಿಯಾದ್ರೂ ಸಿಕ್ಕಿದ್ರೆ ತೆಗೆಸಿ ಕೊಡ್ತೀರಾ ಅಂತ ಹೇಳಿ. ನನ್ನ ಪುಣ್ಯ ಅಂತ ಹೇಳುವಾಗೆ Puttur ಲ್ಲಿ ಶಿವಭಟ್ ಜ್ಯುವೆಲ್ಲರಿ ಅಂತ ಉಂಟಾಯ್ತಾ ಕೋರ್ಟ್ ರೋಡಲ್ಲಿ. ಸೊ ಅಲ್ಲಿ ಒಂದಷ್ಟು ಆಭರಣಗಳಿಗೆ ಕಡಿಮೆ ವೇಸ್ಟೇಜಲ್ಲಿ ಚಿನ್ನ ಕೊಡ್ತಾರೆ ಅಂತ ಒಂದು ಸುದ್ದಿ ನನ್ನ ಕಿವಿಗೆ ಈಗ ಬಿದ್ದಿದೆ. ಸೊ ನಾನೀಗ ಚಿನ್ನ ತೆಗಿಲಿಕ್ಕೆ ಹೋಗ್ತಾ ಇಲ್ಲ, ಅದರ ಬದಲು ಅಲ್ಲಿ ಯಾವುದಕ್ಕೆಲ್ಲ ಕಡಿಮೆ ವೇಸ್ಟೇಜಲ್ಲಿ ನನಗೆ ಚಿನ್ನ ಸಿಗಬಹುದು ಅಂತ ಹೊರಟಿದ್ದೇನೆ. ಅಲ್ಲಿ ಹೋಗಿ ಯಾವುದೆಲ್ಲ ವೆರೈಟಿ ಉಂಟು, ಎಷ್ಟೆಲ್ಲ ಆಪ್ಷನ್ ಉಂಟು ಎಲ್ಲವನ್ನು ನೋಡುವ ಅಂತ ಹೊರಟಿದ್ದೇನೆ. ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತಾನೆ, ಆಯ್ತಾ? ಬನ್ನಿ.
ಉಂಡು ಗಟ್ಟಿ ಬರು ಆತ ಎತ್ತರ ಇಪ್ಪುಂಡು.
ಮನೆಯಿಂದ ಹೊರಟು ನೇರವಾಗಿ ನಾನು ಬಂದಿದ್ದೇನೆ Puttur ರ ಕೋರ್ಟ್ ರೋಡ್ ಅಲ್ಲಿರುವಂತಹ ಶಿವಭಟ್ ಜ್ಯುವೆಲ್ರಿಗೆ.
ಹ್ಮ್ ಆಂಡಲ ಉಂದೆಟ್ ಪೂರ ಉಂದು ಗಟ್ಟಿ ಬರು.
ಬರುವಾಗ್ಲೇ ಕಸ್ಟಮರ್ಸ್ ಇದ್ದಾರೆ ಆಯ್ತಾ, ಒಂಥರ ಖುಷಿಯಲ್ಲಿ ಬಂದಿದ್ದೇನೆ.
ಹ್ಮ್ ಮಸ್ತ್ ತೂಕ ಉಂದೆಟ್ ಉಂದೆಟ್ಲ ಉಂದೆಟ್ಲ ಮಸ್ತ್ ವ್ಯತ್ಯಾಸ ಇಜ್ಜಿ ಹ್ಮ್ ಮಲ್ಲ ವ್ಯತ್ಯಾಸ ಇಜ್ಜಿ ಉಂದೆಟ್ಲ ಐಕ್ಲ.
ಬಟ್ ಪರ್ಚೇಸ್ ಅಂತೂ ನಾನು ಇವತ್ತು ಮಾಡುದಿಲ್ಲ, ಬಟ್ ಮುಂದೆ ಬರುವ ಆಫರ್ ಅಲ್ಲಿ ನಾನು ಖಂಡಿತ ಪರ್ಚೇಸ್ ಮಾಡ್ತೇನೆ. ಆಫರ್ ಯಾವಾಗ ಉಂಟು ಅಂತ ಕೇಳಿದ್ರೆ ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಐದರವರೆಗೆ ಆಫರ್ ಉಂಟಾಯ್ತಾ.
ಉಂದೆಟ್ ನಡುಟು ಗುಂಡು ಮಾತ್ರ ಬರ್ಪುಂಡು ಇರು ಬೋಡಾಂಡ ಉಂದೆಟ್ ಪಾಡ್ದ್ ತೂಲೆ ಉಂದೆಟ್ ತೂಲೆ ಬೊಕ ಉಂದೆಟ್ ಸರಿಗೆ ಉಂದೆ
ಫುಲ್ ಒಂದು ಎಂತೂಸಿಯಾಸಮ್ ಅಲ್ಲಿ ನಾನ್ ಕಾಯ್ತಾ ಇದ್ದೇನೆ ಯಾವುದೆಲ್ಲ ಪ್ಯಾಟರ್ನ್ಸ್ ಉಂಟು ಅಂತ ನೋಡ್ಲಿಕ್ಕೆ.
ಯಾವ
ಅದ್ರ ಜೊತೆ ಈ ಇಲ್ಲಿಯ ಶಿವಭಟ್ ಜ್ಯುವೆಲ್ಲರಿಯ ಮಾಲಕರನ್ನು ಕೂಡ ಮಾತಾಡಿಸ್ಲಿಕ್ಕೆ ನಾನು ತುಂಬಾ ಕಾತುರದಿಂದ ಕಾಯ್ತಾ ಇದ್ದೇನೆ ಆಯ್ತಾ.
ಅವೇ ಮಂತ್ ಕೊರಡಾತೆ ಪೂರ ಮಗ ಮಂತ್ ಕೊರಡಾತೆ ಬೊಕ ತೂಕ ಜಾಸ್ತಿ ಬೋಡಾಪುಂಡು.
ಒಂದು ರೌಂಡ್ ನಾವು ಜ್ಯುವೆಲ್ಲರಿಯನ್ನು ಮೊದಲು ನೋಡುವ, ಎಂತ ಹೇಳ್ತೀರಿ?
ಈ ಶಿವಭಟ್ ಜ್ಯುವೆಲ್ಲರಿಯನ್ನು ಮೂರು ತಲೆಮಾರುಗಳು ನಡೆಸಿಕೊಂಡು ಬಂದಿವೆ. ಸದ್ಯ ಮೂರನೇ ತಲೆಮಾರು ಈ ಜ್ಯುವೆಲ್ಲರಿಯನ್ನು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಎಷ್ಟೋ ಗ್ರಾಹಕರ ನೆಚ್ಚಿನ ಜ್ಯುವೆಲ್ಲರಿ ಅಂಗಡಿ ಇದಾಗಿದೆ ಅಂತ ಹೇಳಿದರೆ ತಪ್ಪು ಕೂಡ ಆಗೋದಿಲ್ಲ. ಅದರಲ್ಲಿಯೂ ಅಂದಿನ ಗ್ರಾಹಕರ ಇಂದಿನ ಪೀಳಿಗೆಯು ಈಗಲೂ ಇಲ್ಲಿ ಆಭರಣಗಳನ್ನು ಖರೀದಿಸ್ತಾ ಇದ್ದಾರೆ ಅಂತ ಹೇಳಿಕೊಳ್ಳಿಕ್ಕೆ ಶಿವಭಟ್ ಜ್ಯುವೆಲ್ಲರಿಯ ಮಾಲಕರು ಹೆಮ್ಮೆ ಪಡ್ತಾರೆ. ನಾನಾಗ್ಲೇ ಹೇಳಿದಾಗೆ ನಾನಿದ್ದೇನೆ puttur ನ ಶಿವಭಟ್ ಜ್ಯುವೆಲ್ಲರಿಯಲ್ಲಿ. ಚಿನ್ನ ಅಂತ ಬಂದಾಗ ಈಗಂತೂ ಕಾಸ್ಟ್ಲಿ ಆಗಿ ಹೋಗಿದೆ. ಈ ನಿಟ್ಟಿನಲ್ಲಿ ಜನರಿಗೆ ಒಂದು ಸ್ವಲ್ಪ ಆದ್ರೂ ಉಪಕಾರ ಆಗ್ಲಿ ಅಂತ ಹೇಳಿ ವೇಸ್ಟೇಜ್ ಅನ್ನುವ ರೂಪದಲ್ಲಿ ಒಂದಷ್ಟು ಕಡಿಮೆ ಆಫರ್ಗೆ ಅವರು ಕೊಡ್ತೇವೆ ಅಂತ ಹೇಳಿದ್ದಾರೆ. ನನ್ನ ಪಕ್ಕದಲ್ಲಿದ್ದಾರೆ ಈ ಶಿವಭಟ್ ಜ್ಯುವೆಲ್ಲರಿಯ ಮಾಲಕರಾದಂತಹ ಈಶ್ವರ್ ಮುರಳಿ ಅವರು. ಬನ್ನಿ, ನಾವು ಅವರನ್ನ ಮಾತನಾಡಿಸುವ. ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ಮ ಈ ಒಂದು ಶಿವಭಟ್ ಜ್ಯುವೆಲ್ಲರಿ ಶುರುವಾಗಿ ಎಷ್ಟು ಸಮಯ ಆಯ್ತು?
ನಾನು ಈ ಬಿಸ್ನೆಸ್ ಅಲ್ಲಿ ಹದಿನಾಲ್ಕು ವರ್ಷದಿಂದ ಇದ್ದೇನೆ. ಆ, ನಮ್ಮ ಶಾಪ್ ಸ್ಟಾರ್ಟ್ ಆದ್ದು ನೈನ್ಟೀನ್ ಟ್ವೆಂಟಿ ಸೆವೆನ್ ಅಲ್ಲಿ ನನ್ನ ಅಜ್ಜ ಸ್ಟಾರ್ಟ್ ಮಾಡಿದ್ದು.
ಹೋ, ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ನೂರು ವರ್ಷ ತುಂಬ್ತದೆ ಅಲ್ಲ ಸರ್?
ಹೌದು.
ಕಂಗ್ರಾಚುಲೇಷನ್. ಇನ್ನು ಎರಡೇ ಹೆಜ್ಜೆ ಅವರು ಬಾಕಿ ಇರುವುದು ಅಲ್ವಾ?
ಹೌದು.
ಸರ್, ಈಗ ನನಗೊಂದು ಪ್ರಶ್ನೆ. ನೀವು ವೇಸ್ಟೇಜ್ ಅಲ್ಲಿ ಆಫರ್ ಅನ್ನ ಕೊಡ್ತೇವೆ ಅಂತ ಹೇಳಿದ್ದೀರಾ. ಜನರಿಗೆ ಒಂದು ಸಾಮಾನ್ಯವಾಗಿ ವೇಸ್ಟೇಜ್ ಅಂದ್ರೆ ಏನು ಅಂತ ಒಂದು ಡೌಟ್ ಇರ್ತದೆ. ಈಗ ಒಂದು ಹತ್ತು ಸಾವಿರದ ಚಿನ್ನ ಅಂತ ಹೇಳಿ ಬಂದ್ರೆ ಆ ಅದ್ರಲ್ಲಿಯೂ ಕಡಿಮೆಗೆ ಸಿಗ್ತದಾ, ಅದರಿಂದ ಜಾಸ್ತಿ ಆಗ್ತದಾ, ಆ ತರದ್ದೆಲ್ಲ ಒಂದು ಪ್ರಶ್ನೆ ಇರ್ತದೆ. ನಮಗೆ ಫಸ್ಟಿಗೆ ವೇಸ್ಟೇಜ್ ಅಂದ್ರೆ ಏನು ಅಂತ ಹೇಳ್ಬಹುದಾ?
ಸರಿ, ಚಿನ್ನ ಅಂತ ಬಂದಾಗ ಅದನ್ನು ನೇರವಾಗಿ ಧರಿಸ್ಲಿಕ್ಕೆ ಆಗುದಿಲ್ಲ. ಅದರಲ್ಲಿ ಸ್ವಲ್ಪ ಕೆತ್ತನೆ ಕೆಲಸ ಇರ್ತದೆ, ಕಸೂತಿ ಕೆಲಸ ಇರ್ತದೆ, ಸ್ವಲ್ಪ ಸಮಯ ಕೂಡ ಆಗ್ತದೆ. ಅದನ್ನೆಲ್ಲ ನಾವು ಒಟ್ಟಿಗೆ ತೇಮಾನ್ ಅಂತ ಹೇಳೋದು. ಇಂಗ್ಲಿಷಲ್ಲಿ ಅದನ್ನೇ ವೇಸ್ಟೇಜ್ ಅಂತ ಹೇಳ್ತೇವೆ. ಹಾಗೆ ನೋಡಿದ್ರೆ ನಾನಾ ರೀತಿಯ ಆಭರಣಗಳಿಗೆ ಬೇರೆ ಬೇರೆ ರೀತಿಯ ವೇಸ್ಟೇಜ್ ಬರ್ತದೆ. ನಮ್ಮಲ್ಲಿ ಮಾಮೂಲು ದಿನಗಳಲ್ಲಿ ಕೂಡ ಗ್ರಾಹಕರಿಗೆ ಸದುಪಯೋಗ ಆಗ್ಲಿಕ್ಕೆ ಅಂತ ನಾವು ಕಡಿಮೆ ವೇಸ್ಟೇಜ್ ಅನ್ನು ಹಾಕ್ತೇವೆ. ಈಗ ನಮ್ಮ ನೂರು ವರ್ಷದ ಸಂಭ್ರಮದಲ್ಲಿರುವ ಕಾರಣ ಇನ್ನೂ ಕಡಿಮೆ ವೇಸ್ಟೇಜ್ ಅಲ್ಲಿ ಆಯ್ದ ಆಭರಣಗಳನ್ನು ಕೊಡ್ತಾ ಇದ್ದೇವೆ.
ಸೊ ಇದು ವೇಸ್ಟೇಜ್ ಅಂತ ಹೇಳಿದ್ರೆ ಏನು ಅಂತ. ಹಾಗಾದ್ರೆ ಈಗ ನಿಮ್ಮಲ್ಲಿರುವ ಆಭರಣಕ್ಕೆ ಯಾವುದೆಲ್ಲ ಒಂದು ಬೆಲೆಯಲ್ಲಿ ನೀವು ಸದ್ಯಕ್ಕೆ ಕೊಡ್ತಾ ಇದ್ದೀರಾ? ಅಂದ್ರೆ ನಾಳಿದ್ದು ಇದು ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಐದರ ತನಕ ಮಾತ್ರ ನಡೀಲಿಕ್ಕಿರುವುದು, ಕಂಪ್ಲೀಟ್ ವರ್ಷ ಪೂರ್ತಿ ಇರ್ತದೆ ಅಂತ ಅಲ್ಲ, ಆಮೇಲೆ ಎಲ್ಲರೂ ಬಂದು ಬಿಟ್ರೆ ಕಷ್ಟ. ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಐದರ ತನಕ ಮಾತ್ರ ನಿಮಗೆ ಈ ಆಫರ್ಗಳು ಸಿಗ್ತದೆ. ಸೊ ಯಾವುದಕ್ಕೆಲ್ಲ ಎಷ್ಟೆಷ್ಟು ಆಫರ್ ನಡೀತದೆ ಸರ್?
ಆ, ಕಿವಿಯೋಲೆ ಪ್ಲೇನ್ ಇದು, ಸ್ಟೋನ್ ಇದು, ಮಕ್ಕಳದ್ದು ಎಲ್ಲ fifteen to seventeen percent normally ಹಾಕುವಂಥದ್ದು. ಈ ಆಫರ್ ಟೈಮಲ್ಲಿ ಬರೀ ಫೈವ್ ಪರ್ಸೆಂಟ್ ಅಲ್ಲಿ ಕೊಡ್ತಾ ಇದ್ದೇವೆ. ಮತ್ತೆ ಫಿಂಗರಿಂಗ್ ಕೂಡ ಹಾಗೆ, ಜೆಂಟ್ಸ್ ಮತ್ತೆ ಲೇಡೀಸ್ ಫಿಂಗರಿಂಗ್ ಎಲ್ಲ ಫ್ಲಾಟ್ ಫೈವ್ ಪರ್ಸೆಂಟ್ ಅಲ್ಲಿ ಕೊಡ್ತಾ ಇದ್ದೇವೆ. ನೆಕ್ಲೆಸ್ ಅಲ್ಲಿ ಮೂರು ಕ್ಯಾಟಗರಿ ಉಂಟು. ಸೊ ನೆಕ್ಲೆಸ್ ಅಲ್ಲಿ ಪ್ಲೇನ್ ನೆಕ್ಲೆಸ್ ಅದು ಕೂಡ ಫ್ಲಾಟ್ ಫೈವ್ ಪರ್ಸೆಂಟ್ ಅಲ್ಲಿ ಕೊಡ್ತಾ ಇದ್ದೇವೆ. ಸ್ಟೋನ್ ಇರುವ ನೆಕ್ಲೆಸ್ ಅಲ್ಲಿ ಅದರಲ್ಲಿ ವರ್ಕ್ ಎಲ್ಲ ಸ್ವಲ್ಪ ಜಾಸ್ತಿ ಉಂಟು, ಅದನ್ನು ಏಟ್ ಪರ್ಸೆಂಟ್ ಅಲ್ಲಿ ಕೊಡ್ತಾ ಇದ್ದೇವೆ. ಮತ್ತೆ ಆಂಟಿಕ್ ನೆಕ್ಲೆಸ್ ಇರೋದ್ರನ್ನು ಅದನ್ನು ಸಿಕ್ಸ್ಟೀನ್ ಪರ್ಸೆಂಟ್ ಎಲ್ಲ ಹಾಕೋದ್ರನ್ನು ಬರೀ ಟ್ವೆಲ್ ಪರ್ಸೆಂಟ್ ಅಲ್ಲಿ ಕೊಡ್ತಾ ಇದ್ದೇವೆ. ಮತ್ತೆ ಡೈಮಂಡ್ ಅಲ್ಲಿ ಕೂಡ ನಾವು ಕ್ಯಾರೆಟ್ ಮೇಲೆ ಫಿಫ್ಟೀನ್ ತೌಸಂಡ್ ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ. ಡೈಮಂಡ್ ಅಲ್ಲಿ ನಮ್ಮ ಹತ್ರ ಇಯರಿಂಗ್ ಉಂಟು ಮತ್ತೆ ಫಿಂಗರಿಂಗ್ ಉಂಟು.
ಸೊ ಒಟ್ಟು ನಾಲ್ಕು ಕ್ಯಾಟಗರಿ ಸೇರಿ ನಮ್ಮಲ್ಲಿ more than four hundred plus items ಇದೆ. ಹಾಗಾದ್ರೆ ನಾವು ಯಾಕೆ ಈ ಆಫರ್ ಅನ್ನು ತರ್ತಾ ಇದ್ದೇವೆ? ಅವರು ಆಗ್ಲೇ ಹೇಳಿದ ಹಾಗೆ ನಾವು ನೂರು ವರ್ಷ ಆ, ತಲುಪುವ ಸ ಇದರಲ್ಲಿದ್ದೇವೆ, ಸ್ಟೆಪ್ ಅಲ್ಲಿ ಇದ್ದೇವೆ. ಇನ್ನು ಎರಡು ಹೆಜ್ಜೆ ಕಾಲಿಟ್ರೆ ನಾವು ನೂರು ವರ್ಷ ತಲುಪ್ತೇವೆ. ಸೊ ನಮ್ಮನ್ನು ಇಷ್ಟು ವರ್ಷ ಸ- ಸಹಕರಿಸಿದ, ಸಹಕರಿಸುತ್ತಿರುವ ಗ್ರಾಹಕರಿಗೆ ಒಂದು ನಮ್ಮ ಸೈಡಿಂದ ಏನಾದರೂ ಪ್ರಯೋಜನ ಆಗಲಿ ಅಂತ ಈ ಆಫರ್, ವೇಸ್ಟೇಜ್ ಆಫರ್ ಅನ್ನು ನಾವು ಇಡ್ತಾ ಇದ್ದೇವೆ.
ಖಂಡಿತ ಒಳ್ಳೆಯ ಒಂದು ಆಫರ್ ಗ್ರಾಹಕರಿಗೆ. ಈಗ ಚಿನ್ನದ ಬೆಲೆ ನೋಡುವಾಗ ಒಂದಷ್ಟು ವೇಸ್ಟೇಜ್ ಅಲ್ಲಿ ಕಡಿಮೆ ಬಂದರೂ ಸಂತೋಷ. ಹಾಗಾದ್ರೆ ಶಿವಭಟ್ ಜ್ಯುವೆಲ್ಲರಿಯಲ್ಲಿ ಇಷ್ಟೇ ಆಭರಣ ಇರುದಾ ಅಂತ ನಮ್ಮ ಗ್ರಾಹಕರಿಗೆ ಒಂದು ಅನುಮಾನ ಬರ್ಬೋದು. ಹಾಗಾದ್ರೆ ನಿಮ್ಮ ಈ ಜ್ಯುವೆಲ್ಲರಿಯಲ್ಲಿ ಬೇರೆ ಯಾವುದೆಲ್ಲ ಆಭರಣಗಳುಂಟು ಸರ್?
ನಮ್ಮಲ್ಲಿ ಹೆಂಗಸರಿಗಾಗ್ಲಿ, ಗಂಡಸರಿಗಾಗ್ಲಿ, ಮಕ್ಕಳಿಗಾಗ್ಲಿ ಎಲ್ರಿಗೆ ಬೇಕಾದಂತ ಆಭರಣ ಇದೆ. ಮಂಗಲಸೂತ್ರ ಆಗ್ಲಿ, ಚೈನ್ ಆಗ್ಲಿ, ಬ್ರೇಸ್ಲೆಟ್ ಆಗ್ಲಿ, ಬಳೆ ಎಲ್ಲ, ಸಿಲ್ವರ್ ಐಟಮ್ಸ್ ಎಲ್ಲ ಕೂಡ ಇದೆ. ಆದ್ರೆ ಆಫರ್ ಸದ್ಯಕ್ಕೆ ಈ ಮೂರು, ಈ ನಾಲ್ಕು ಐಟಮ್ ಅಲ್ಲಿ ಮಾತ್ರ ಇರೋದು. ನಂತರಕ್ಕೆ ಬೇರೆ ಆಭರಣದಲ್ಲಿ ಕೂಡ ಈ ಆಫರ್ ತರಬೇಕು ಅಂತ ಇಚ್ಛೆ ಉಂಟು.
ನೋಡಿ, ಒಂದು ಒಳ್ಳೆಯ ಆಫರ್ ಅನ್ನು ಅವರು ಗ್ರಾಹಕರಿಗೆ ನೀಡ್ತಾ ಇದ್ದಾರೆ. ಇದರ ಸದುಪಯೋಗವನ್ನು ನಾವೆಲ್ಲರೂ ಮಾಡಿಕೊಳ್ಳುವ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಕೂಡ. ಚಿನ್ನ ಅಂತ ಬಂದಾಗ ಯಾರಿಗೆ ಟೆನ್ಷನ್ ಆಗುದಿಲ್ಲ ಹೇಳಿ? ಅದು ಹಣದ ಬೆಲೆಯಲ್ಲೇ ನಾವು ಅದನ್ನ ಅಳತೆ ಮಾಡುದು. ಮುಂದೆ ಅದನ್ನ ಕೊಡ್ತೇವೆ ಕೊಡುದಿಲ್ವೋ ಅದರ ಬಗ್ಗೆ ನಾವು ಆಲೋಚನೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಕೊಟ್ಟಾಗಲೂ ಚಿನ್ನಕ್ಕೆ ಅದಕ್ಕಿಂತ ಅದರದ್ದೇ ಆದ ಒಂದು ಮೌಲ್ಯ ಖಂಡಿತ ಸಿಕ್ಕೇ ಸಿಗುತ್ತದೆ. ಆದ್ರೆ ನಾವಿವತ್ತು ಎಷ್ಟೋ ಜನ ಓ ಚಿನ್ನ ತೆಗಿಬೇಕಲ್ಲ ಅಂತ ಹೇಳುವ ಕಾರಣಕ್ಕೆ ಬಂದು ನಿಂತ್ಕೊಳ್ಳುವ ಪರಿಸ್ಥಿತಿ ಬರ್ತಾ ಉಂಟು. ಅಂತ ಸಂದರ್ಭದಲ್ಲಿ ನಮ್ಮ ಶಿವಭಟ್ ಜ್ಯುವೆಲ್ಲರಲ್ಲಿ ಇಷ್ಟೊಂದು ಒಳ್ಳೆ ಆಫರ್ ಅನ್ನ ತಂದಿರುವಾಗ ನಾವ್ಯಾಕೆ ಅದರ ಸದುಪಯೋಗವನ್ನ ಪಡೆದುಕೊಳ್ಬಾರ್ದು ಅಲ್ವಾ? ಖಂಡಿತ ನೀವು ನಿಮ್ಮವರ ಜೊತೆ ಇಲ್ಲಿ ಬಂದು ಚಿನ್ನವನ್ನ ತಗೊಳ್ತೀರಾ ಅಲ್ಲ? ನಾನು ಆಲ್ರೆಡಿ ಶಿವಭಟ್ ಜ್ಯುವೆಲ್ಲರಿಯಲ್ಲಿ ಇದ್ದೇನೆ. ಇಲ್ಲಿ ಮಾಮೂಲಿ ಬರುವಂತಹ ಗ್ರಾಹಕರಿದ್ದಾರೆ. ಅವರಲ್ಲಿ ಈ ಜ್ಯುವೆಲ್ಲರಿಯ ಬಗ್ಗೆ ನಾವು ಒಂದು ಮಾಹಿತಿಯನ್ನ ಕೇಳುವ, ಹೇಗೆ ಅವರಿಗೆ ಆಗ್ತದೆ ಇಲ್ಲಿ ಅಂತ ಕೇಳುವ. ನಮಸ್ತೆ, ನೀವು ಎಷ್ಟು ಸಮಯದಿಂದ ಅಂದ್ರೆ ಇಲ್ಲಿಗೆ ನೀವು ಈ ಜ್ಯುವೆಲ್ಲರಿಗೆ ಬರ್ತಿದ್ರ ಮೊದಲಿಂದ?
ನಮಸ್ತೆ ಮೇಡಮ್.
ಹೇಗೆ ನಿಮಗೆ ಇಲ್ಲಿ ಅನುಭವ,
ನಾನು ಇಲ್ಲಿಗೆ ಒಂದು ಇಪ್ಪತ್ನಾಲ್ಕು ವರ್ಷಗಳಿಂದ ಬರ್ತಾ ಇದ್ದೇನೆ. ನನ್ನ ಹಿರಿಯರು ಕೂಡ ಇಲ್ಲಿಗೆ ಬರ್ತಾ ಇದ್ರು. ಇಲ್ಲಿ
ಹೇಗೆ ಆಗ್ತದೆ ನಿಮಗೆ ಇಲ್ಲಿ ಸೇವೆ ಇವರದ್ದೆಲ್ಲ?
ತುಂಬ ನಮಗೆ ಇಷ್ಟವಾಗಿದೆ. ಇಲ್ಲಿ ಚಿನ್ನ ರಿಪೇರಿ ಮಾಡಬೇಕಿದ್ರು, ಬೇರೆ ಚಿನ್ನ ತೆಗಿಬೇಕಿದ್ರು ಸಹ ಒಂದು ಒಳ್ಳೆಯ ಸೇವೆ ನಮಗೆ ಲಭ್ಯವಿದೆ. ಈ ಶಿವಭಟ್ ಜ್ಯುವೆಲ್ಲರ್ಸ್ ನಮಗೆ ಒಂದು ನಂಬಿಕಸ್ಥ ಶಾಪ್.
ನಾನೊಬ್ಳು ಆಭರಣಗಳ ವೀಕ್ಷಕಿಯಾಗಿ ಶಿವಭಟ್ ಜ್ಯುವೆಲ್ಲರಿಗೆ ಹೋದದ್ದಾದರೂ ಸಹ ನನ್ನನ್ನು ಅವರು ಸ್ವಾಗತಿಸಿದ ರೀತಿ ಚೆನ್ನಾಗಿತ್ತು. ನಾನೇನು ಅಲ್ಲಿ ಆಭರಣಗಳ ಕೊಳ್ಳುಗನಾಗಿರಲಿಲ್ಲ, ಬದಲಾಗಿ ಒಬ್ಬ ವೀಕ್ಷಕಳಾಗಿ ಹೋಗಿದ್ದೆ ಅಷ್ಟೆ. ಆ ವೀಕ್ಷಕನಿಗೆ ದೊರೆತ ಆತಿಥ್ಯ ಬಹಳ ಚೆನ್ನಾಗಿತ್ತು. ಇನ್ನು ಕೊಳ್ಳುಗನಿಗೆ ಸಿಗಬಹುದಾದ ಆತಿಥ್ಯ ಇನ್ನೆಷ್ಟು ಇರಬಹುದು? ಅಲ್ಲಿ ಒಬ್ಬ ಕೊಳ್ಳುಗನ ಮನಸ್ಸಿಗೆ ತೃಪ್ತಿಯಾಗುವಂತಹ ಆತಿಥ್ಯವಿದೆ. ಅದಕ್ಕಾಗಿ ಆದರೂ ಶಿವಭಟ್ ಜ್ಯುವೆಲ್ಲರಿಗೆ ಒಬ್ಬ ಗ್ರಾಹಕನಾಗಿ ನಾವು ಭೇಟಿ ನೀಡಲೇಬೇಕು.
ಸೊ ಎಷ್ಟೆಲ್ಲ ಆಫರ್ ಉಂಟು ಅಂತ ನಾವು ಅವರಿಂದ ತಿಳ್ಕೊಂಡಾಯ್ತು. ಗ್ರಾಹಕರಾದ ನೀವುಗಳು ಇದರ ಸದುಪಯೋಗವನ್ನ ಪಡೆದುಕೊಳ್ಳಿ ಅಂತ ನಾನು ಮನ್ಸಾರೆ ಒಂದು ಬಯಸ್ತೇನೆ, ಆಯ್ತಾ? ಹಾಗೆ ಇನ್ನೊಂದು ಏನಪ್ಪಾ ಅಂತ ಒಂದು ವಿಷಯ ಅಂತ ಕೇಳಿದ್ರೆ, ನಾನು ಆಗದಿಂದ ಉಂಟಲ್ಲ ಈ ಒಂದು ಐಟಮ್ ಇಲ್ಲಿ ಕಾಣ್ತಾ ಉಂಟಾ, ಇದು ನನಗೆ ಆಗದಿಂದ ಬಾರಿ ಕಣ್ಣು ಕೋರೈಸ್ತಾ ಉಂಟು. ಅದು ಏನು ಅಂತ ಒಂದು ಕೇಳುವ ಅಂತ ಅನ್ಕೊಂಡಿದ್ದೇನೆ, ಅದನ್ನೊಂದು ತೋರಿಸಬಹುದಾ?
ಇದನ್ನು
ಇದು ಸಿಲ್ವರ್ ಬ್ಯಾಂಗಲ್. ಇದನ್ನು ನಿಮಗೆ ಫಿಂಗರಿಂಗ್ ಆಗಿ ಕೂಡ ಯೂಸ್ ಮಾಡ್ಲಿಕ್ಕೆ ಆಗ್ತದೆ. ಅಂಡ್ ಎಕ್ಸ್ಪಾಂಡ್ ಅಂತ ಹೇಳಿದ್ರೆ ನಿಮಗೆ ತುಂಬಾ ದೊಡ್ಡ ಮಾಡ್ಲಿಕ್ಕೂ ಆಗ್ತದೆ. ಎಷ್ಟು ದೊಡ್ಡ ಬೇಕಿದ್ರು ಮಾಡ್ಬೋದು ಇದನ್ನು. ಎಷ್ಟು ಸೈಜ್, ಎಷ್ಟು ದೊಡ್ಡ ಸೈಜಿನವರಿಗೆ ಕೂಡ ಹಾಕ್ಲಿಕ್ಕೆ ಆಗ್ತದೆ. ಅಂಡ್ ಸಣ್ಣ ಅಂತ ಹೇಳಿದ್ರೆ ಮಕ್ಕಳ ಸೈಜಿಗೆ ಕೂಡ ಹಾಕಿ ಅಡ್ಜಸ್ಟ್ ಮಾಡಿಕೊಳ್ಳಿಕ್ಕೆ ಆಗ್ತದೆ. ಪ್ಲಸ್ ಇದನ್ನು ರೋಸ್ gold ಫಿನಿಶಿಗೆ ಅಡ್ಜಸ್ಟ್, ಇದು ಕಲರಿಂಗ್ ಮಾಡಿರ್ತೇವೆ ಇದನ್ನು. ಇದರಲ್ಲಿ ಮತ್ತೆ ಸ್ಟೋನ್ ಬರ್ತದೆ ಇದರಲ್ಲಿ.
ನನಗೆ ಅದು ತುಂಬಾ ಅಟ್ರಾಕ್ಟ್ ಆಗಿದೆ ಐಟಮ್. ಅದನ್ನು ಪರ್ಚೇಸ್ ಮಾಡ್ಲಿಕ್ಕಾದ್ರೂ ನಾನು ಶಿವಭಟ್ ಜ್ಯುವೆಲ್ಲರಿಗೆ ಖಂಡಿತ ಬಂದೇ ಬರ್ತೇನೆ, ನೀವು ಕೂಡ ಬರ್ತೀರಲ್ಲ. ಹಾಗೆ ನೀವು ಇಲ್ಲಿ ಗಮನಿಸಬಹುದು, ನಾನು ಆಗದಿಂದ ಗಮನಿಸ್ತಾ ಇದ್ದೇನೆ, ಬಂದಂತಹ ಕಸ್ಟಮರ್ಗಳ ಜೊತೆ ಕೇವಲ ಮಾಲಕರು ಮಾತ್ರ ಅಲ್ಲ, ಇಲ್ಲಿರುವ ಸ್ಟಾಫ್ ಕೂಡ ಒಂದು ನಗುಮುಖದಿಂದ ಸೇವೆಯನ್ನ ಮಾಡ್ತಾ ಇದ್ದಾರೆ, ಆಯ್ತಾ? ಒಂದು ಸಿಟ್ಟು ಬರೋದಾಗ್ಲಿ ಸಿಡುಕುತನ ತೋರಿಸೋದಾಗ್ಲಿ ಖಂಡಿತ ಅವ್ರು ಮಾಡ್ತಾ ಇಲ್ಲ. ಅದು ನನಗೆ ಖುಷಿ ಆಯ್ತು. ನಿಮ್ಗೆ ಯಾವ ತರ ಬೇಕು, ಸರಿ ಇವತ್ತಲ್ಲದಿದ್ರೆ ನಾಳೆ, ಇಂಥದ್ದನ್ನ ಅವರಿಗೆ ಸಮಾಧಾನವಾಗಿ ಅವರಿಗೆ ಬೇಕಾದಂತಹ ಉತ್ತರವನ್ನು ಕೊಟ್ಟುಕೊಂಡು ಅವ್ರು ಇಲ್ಲಿ ನಿಭಾಯಿಸ್ತಾ ಇದ್ದಾರೆ. ಅವರದ್ದೇ ಒಂದು ಜ್ಯುವೆಲ್ಲರಿ ಶಾಪ್ ಅಂತ ಹೇಳುವಾಗ ಖಂಡಿತ ಹಾಗೆ ನಡ್ಕೊಳ್ಬೇಕು ಒಬ್ರು ಅಲ್ಲಿ ವರ್ಕ್ ಮಾಡುವವರು, ಅದೇ ತೀರ ಅವರು ಕೂಡ ಇಲ್ಲಿ ನಡೆದುಕೊಳ್ತಾ ಇದ್ದಾರೆ. ಸೊ ಸ್ಟಾಫ್ಸ್ ಇದ್ದಾರೆ, ಮಾಲಕರಿದ್ದಾರೆ. ನಾನು ಅವರಿಗೆ ಹೇಳ್ತಾ ಇದ್ದೇನೆ, ಆಲ್ the best. ನಿಮಗೆ ಈ ಒಂದು ನೀವು ಕೊಡ್ತಾ ಇರುವಂತಹ ಆಫರ್ ಜನರಿಗೂ ಉಪಯೋಗ ಆಗ್ಲಿ, ಅದರಿಂದ ನಿಮ್ಮ ಸಂಸ್ಥೆ ಕೂಡ ಬೆಳೀಲಿ ಅಂತ ನಾನು ಆಶಿಸ್ತಾ ಇದ್ದೇನೆ. ಸೊ ನಿಮ್ಗೆಲ್ಲ ಆಲ್ the best. ಹಾಗೆ ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಐದರವರೆಗೆಲ್ಲ ಖಂಡಿತ ಕಸ್ಟಮರ್ಸ್ ಬರ್ಲಿ, ನಿಮ್ಮ ಸಂಸ್ಥೆ ಬೆಳೀಲಿ ಅಂತ ನಾನು ಆಶಿಸ್ತಾ ಇದ್ದೇನೆ.
ಹೌದು, Thank you.
ಅಂತೂ ನಾನು ಅಂದುಕೊಂಡ ಹಾಗೆ ನನ್ನ ಗಂಡನಲ್ಲಿ ಆ, ಒಂದು ಕೇಳಿದ ಹಾಗೆ, ನನಗೆ ವೇಸ್ಟೇಜ್ ಕಡಿಮೆ ಇದ್ರೆ ಚಿನ್ನ ತೆಗೆದು ಕೊಡ್ತೀರಲ್ಲ ಅಂತ ಕೇಳಿದಾಗೆ ಇಲ್ಲಿ ನನಗೆ ಬೇಕಾದ ರೀತಿಯಲ್ಲಿ ಕಂಡಿತು. ಹಾಗೆ ಬೇಕಾದಷ್ಟು ಒಂದು ಆಭರಣಗಳು ಕೂಡ ಇಲ್ಲಿ ಉಂಟು. ನಾನು ಖಂಡಿತ ಇಲ್ಲಿಗೆ ನನ್ನ ಗಂಡನನ್ನು ಮಿಸ್ ಮಾಡದೆ ಕರೆದುಕೊಂಡು ಕೂಡ ಬರ್ತೇನೆ. ನೀವು ನಿಮ್ಮ ಮನೆಯವರೊಂದಿಗೆ ಇಲ್ಲಿಗೆ ಬರೋದನ್ನು ಮಾತ್ರ ಮಿಸ್ ಮಾಡಬೇಡಿ, ಆಯ್ತಾ? ಹಾಗೆ ಇನ್ನಷ್ಟು ಮತ್ತಷ್ಟು ವಿಡಿಯೋಗಳೊಂದಿಗೆ ಮುಂದಿನ ದಿನದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.